Surprise number four highlight ನನ್ನ ಫೇವ್ರೆಟ್ ರಿಂಗ್. ಪದೇ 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 ನಾನು ನಾನು ನಿಮ್ಗೆ ತೆಗಿತೀನಿ.
ಬಾ, ದೃಷ್ಟಿ ತೆಗಿತೀನಿ ನಿಂಗೆ.
ಒಬ್ಬ
ಗಿಫ್ಟ್ ತಿಳಿ ತಿಳಿ ಕೊಡ್ತೀನಿ.
ಓ, ಪರ್ಪಲ್ ವಿತ್ ರೆಡ್. ತೋಟಮ್ಮಂದು ನಂದು ಮ್ಯಾಚಿಂಗ್ ಮ್ಯಾಚಿಂಗ್.
ಯಾವ ಬಾಯ್ಸು ನೋಡ್ತಾನೇ ಇಲ್ಲ ನಿನ್ನ ಸ್ಟೈಲ್ನ. ನೋಡಿಲ್ಲಿ ಒಂಚೂರು ರಿಯಾಕ್ಷನ್.
ಬೇಡ, ನಾನೇ ಕಣ್ಣು ಮುಚ್ಕೊಂತೀನಿ. You made my day. Hello, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿನ್ನೆ ನಾನು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಇದೇ ಫಸ್ಟ್ ಟೈಮ್ ನಾನಂತ ಅನಿಸುತ್ತೆ ಬರ್ಡೇ ದಿನ ದೇವಸ್ಥಾನಕ್ಕೆ ಹೋಗಿದ್ದಿದ್ದು. ಆ್ಯಕ್ಚುಲಿ ತುಂಬ ಪ್ರಯತ್ನ ಪಟ್ಟೆ, ಬಟ್ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬರೀ ಸೆಲೆಬ್ರೇಷನ್ ಅಂತ ಹೇಳಿ ಹೋಗೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಮಂಡೇ ಆಗಿರೋದ್ರಿಂದ ನಿನ್ನೆ ಅನ್ನದಾನದ ರಿಸಿಪ್ಟ್ ಇತ್ತು. ನಾವು ಪ್ರತಿ ವರ್ಷವೂ ದೇವಿರಮ್ಮ ದೇವಸ್ಥಾನಕ್ಕೆ ಹೋಗಿ ಸಲ್ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ, ಕುಂಕುಮ ಅರ್ಚನೆ ಮಾಡಿಸ್ಕೊಂಡು. ಸೊ ನಿನ್ನೆ ಹೋಗೋಕ್ಕಾಗಲಿಲ್ಲ ಅಂತ ಇವತ್ತು ಹೋಗ್ತಾ ಇದ್ದೀವಿ. ಅರೌಂಡ್ ಇವಾಗ ಸಂಜೆ ಐದೂವರೆ ಆಗಿದೆ. ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಮನೆಯವರೆಲ್ಲ ಇಲ್ಲೇ ಇದ್ದಾರಲ್ಲ, ಅವರು ರೆಡಿ ಮಾಡಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಚೇತು ಅವ್ರ ಮನೆಗೆ ಹೋಗಿ ರೆಡಿ ಮಾಡ್ಕೊಂಡು ಬರ್ತಿದ್ದಾಳೆ. ಮಮ್ಮ ಸೆಲೆಕ್ಟ್ ಮಾಡಿರೋ ಅಂತ ಕಲರ್ ಇದು ಚೆನ್ನಾಗಿದೆ ಅಲ್ಲ ಕಾಂಬಿನೇಷನ್ನು. ಒಂಥರ ಲೆಮನ್ ಎಲ್ಲೋ ಒಂಥರ ಅಥವಾ ಗೋಲ್ಡನಿಶ್ ಎಲ್ಲೋ ಅಂತ ಅಂತಾರ ಗೊತ್ತಿಲ್ಲ. ಅದಕ್ಕೆ ನಾನು ಈ ಸರನ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಯಾ, ಇವಾಗ ತಲೆ ಸ್ನಾನ ಮಾಡಿಕೊಂಡು ಇನ್ನೂ ಒಣಗಿಲ್ಲ ಕೂದಲು ಆ್ಯಂಡ್ ಹಾಗೆ ರೆಡಿ ಆಗಿದ್ದೀನಿ. ಕೈಗೆ ಬಳೆ ಆ್ಯಂಡ್ ಮೈನ್ ಹೈಲೈಟ್ ನನ್ನ ಫೇವ್ರೆಟ್ ರಿಂಗ್. ಸೊ ಇವಾಗ ಹೋಗೋದು. ಆ್ಯಂಡ್ ಚೇತು, ಏಯ್ ರೆಡಿ ಆಗಿಲ್ವೇನೆ?
ಆಂಟಿ ಅಲ್ಲ, ನಾನು ನಿಂಗೊಂದು ಸೀರೆ ತಗೊಬಂದಿದ್ದೀನಿ ಗಿಫ್ಟ್.
ಹಾಂ,
ತಿಳಿ ತಿಳಿ ಕೊಡ್ತೀನಿ. ಗಿಫ್ಟ್ ಗಿಫ್ಟ್ ಇನ್ನೊಂದು ಗಿಫ್ಟ್.
ಯಪ್ಪಾ ದೇವ್ರೆ, ಇವತ್ತು ಅವಳು ಗಿಫ್ಟು ಬಿಟ್ಟಿಲ್ಲ ಗೈಸ್. ಆ ನಾನು ಏನು ಮಾಡಲಿ ಈ ಹುಡುಗಿಗೆ?
ಟಡ,
ಏ ಇದು ಪರ್ಪಲ್ ಕಲರು.
ಇದನ್ನ ರ್ಯಾಪ್ ಮಾಡ ರ್ಯಾಪ್ ಮಾಡೋಕ್ಕಾಗಿಲ್ಲ, Adjust ಮಾಡ್ಕೊ.
ಹ್ಞೂ, it's okay.
ಅಂದರೆ ನಿಂಗೆ ಒಂದೇ ದಿನ ನಿನ್ನೆನೇ ಫುಲ್ ಎಲ್ಲ ಗಿಫ್ಟ್ ಕೊಟ್ಟಿರ್ತಾರೆ, ಇವತ್ತು ಕೊಟ್ಟರೆ ಕೊಡದೇ ಇದ್ರೆ ಬೇಜಾರಾಗುತ್ತಲ್ಲ.
ನನಗೇನು ಬೇಜಾರಾಗಲ್ಲಮ್ಮ, ನಿನ್ನೆನೆ ಕೊಡಬೇಕಿತ್ತು. ಇದು ಪ ಓ ಪರ್ಪಲ್ ವಿತ್ ರೆಡ್ಡು ಕಾಂಬಿನೇಷನ್ ಸಕ್ಕತ್ತಾಗಿದೆ ಕಣೆ. ಏನು ಈ ಸರಿ ಪರ್ಪಲ್ ತುಂಬ ಸೀರೆ ಸಿಕ್ಕಿದೆ. ಅಮ್ಮನ ನೋಡಿ ಇದೇ ಕಾಂಬಿನೇಷನ್ ಕೊಟ್ಟಿರೋದು,
ಅಂದರೆ ನಾನು ಇದೇ ಕಲರ್ ಕೊಟ್ಟರೆ ಇದೇ ಕಲರ್ ಕೊಡ್ತೀನಿ ಅಂತ ನಿಂಗೆ ಗೊತ್ತಲ್ಲ.
ಚೆನ್ನಾಗಿದೆ ಕಣೆ. ಅದಕ್ಕೆ ಮನೆಗೆ ಹೋಗಿದ್ದು ಅಕ್ಕ, ತಡಿ ಮನೆಗೆ ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಇದೆ ಅಂತ ಹೋದ್ಲು ಆಯಿತಾ. ಸರಿ ರೆಡಿಯಾಗಿ ಬಾರೆ ಅಂತ ಅಂದಿದ್ದೆ. ಸೊ ಚೆನ್ನಾಗಿದೆ, ಕ್ಯೂಟ್ ಕಾಂಬಿನೇಷನ್ ಚೆನ್ನಾಗಿದೆ ಕಣೆ.
ಹ್ಞೂ ಆ್ಯಕ್ಚುಲಿ ನಾನು ಹೊಲ್ಸ್ಕೊಳ್ಳೋಣ ಅಂತಲೇ ಇದ್ದಿದ್ದು.
ಹ್ಞೂ ಬ್ಲೌಸೆಲ್ಲ ಹೊಲ್ಸ್ಕೊಳ್ಳೋಣ ಅಂತನಾ?
ಆಂಟಿ ಹ್ಞೂ ಬಟ್ ಆಂಟಿ ಕೊಡ್ತಾರೆ ಸೀರೆ ಬ್ಲೌಸನ್ನು ಐಡಿಯಾ ಇತ್ತು ನನಗೆ, ಅದಕ್ಕೆ ನಾನು ಕೊಡಲಿಲ್ಲ.
ಗೊತ್ತಿತ್ತಾ? ಓಕೆ, ನೈಸ್. ಸೊ ಗೈಸ್, ಇವಾಗ ಎರಡು ಕಾರ್ ತಗೊಂಡೋಗ್ತಿದ್ದೀವಿ. ಚೇತು ಈ ಕಾರ್ ತಗೊಂಡೋಗ್ತಿದ್ದಾಳೆ ಆ್ಯಂಡ್ ನಾನು ಅಪ್ಪನ ಕಾರ್ ತಗೊಂಡೋಗ್ತಾ ಇದ್ದೀನಿ. ಬರ್ರಮ್ಮ, ಲೇಟ್ ಆಯಿತು. ಈಗ ಸೀರೆ ಹಾಕ್ಕೊಂಡು <laughs> ಒಂಥರ ಚಂದ ಗೊತ್ತಾ, ಸೀರೆ ಹಾಕ್ಕೊಂಡು ಡ್ರೈವ್ ಮಾಡೋಕ್ಕೆ. ಕಾರಿಂದ ಇತ್ತು, ಮುಂದೆ ಹೋಗಬೇಕು. ನಾನು ಫೈವ್ ಓ ಕ್ಲಾಕ್ ಅಂತ ಹೇಳಿದೆ, ಫೈವ್ ತರ್ಟಿಗಾದರೂ ರೆಡಿ ಆಗ್ತಾರೆ ಅಂತ. ಇವಾಗ ಫೈವ್ ಫೋರ್ಟಿ ಫೈವ್ ಆಗಿದೆ. ಆ್ಯಂಡ್ ಇವಾಗ ಬೇಗ ಹೋಗಿ ದರ್ಶನ ಮಾಡಬೇಕು. ನಾನು ನೆನ್ಪು ಮಾಡಿಕೊಂಡೆ, ನೀನೇ ಬೇ ಬೈತೀಯ ಅಂತ ಸುಮ್ಮನೆ. ಇದು ಇದಲ್ವಾ ಬ್ಲೌಸ್? ನೀನೇ ಕೊಡ್ತಾರೆ.
ಮನೆಗೆ ಯಾರಾದ್ರೂ ಧ್ಯಾನ ಮಾಡಿದ್ರೆ ನಾವು ಯಾವ ಕೆಲಸದಲ್ಲಿ ಪ್ರಜ್ಞೆ ಇಟ್ಟು ಮಾಡ್ತೀವಿ, ಅದು ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ಫುಲ್ ಆಗುತ್ತೆ.
ಅದು ಚಾ ತಾಯಿ ಚಾಮುಂಡಿಯ ಅದು ನೋಡು, ಹಿಂಗೆ ಹೋಗ್ತಾಳೆ.
ಹ್ಞೂ
ಅದು ದೇವ್ರ ನಾಮ ಇರ್ಬೋದು, ಮಾಡೋ ಕೆಲಸ ಇರ್ಬೋದು, ಅಥವಾ ಅಂದ ಇರ್ಬೋದು, ಚಂದ ಇರ್ಬೋದು, ದುಡಿಮೆ ಇರ್ಬೋದು, ಅಥವಾ ಫಿಸಿಕಲ್ ಫಿಟ್ನೆಸ್ ಇರ್ಬೋದು.
ಹ್ಞೂ
ಪ್ರತಿಯೊಂದು ನಾವೆಷ್ಟು ಶ್ರಮ ವಹಿಸಿರ್ತೀವಿ ಅದು ತಕ್ಕ ಪ್ರತಿಫಲ ಸಿಕ್ಕೇ ಸಿಕ್ಕುತ್ತೆ. ಅದು ನಾವು ಮಾಡಬೇಕು ಅಂತ ಹೇಳ್ತಾ ಇರೋದು.
ಹ್ಞೂ ಸೂಪರ್ ಆಂಟಿ, ನೀವು
ಹಾಂ, ಗಜಮುಖನೇ ಗಣಪತಿ ನಿಮಗೆ ವಂದನೆ.
ನಿಮಗೆ ವಂದನೆ.
ಇವತ್ತು ತೋಟಮ್ಮಂದು ನಂದು ಮ್ಯಾಚಿಂಗ್ ಮ್ಯಾಚಿಂಗ್. ಸ್ವಲ್ಪ ಇದು ಪ್ಯಾರೆಟ್ ಗ್ರೀನ್, ಏನಾಗಲ್ಲ, ಇದು ಪ್ಯಾರೆಟ್ ಗ್ರೀನು, ಇದು ಎಲ್ಲೋ, ಲೆಮನ್ ಎಲ್ಲೋ.
ಒಂಥರ ಗ್ರೀನಿಶು ಅದು ಥರ ಕಾಣಿಸ್ತಾ ಇದೆ.
ಇದೊಂಥರ ಗೋಲ್ಡ್ ಎಲ್ಲೋ ಕಣೆ, ಇದು ಗೋಲ್ಡ್ ಮಿಕ್ಸ್.
ಹಾಂ ಭೂಮಿಕಾ, ದರ್ಶನ ಚೆನ್ನಾಗಾಯ್ತಲ್ಲ ಇವತ್ತು?
ಸಕ್ಕತ್ತಾಗಾಯಿತು ಫುಲ್ಲು. ಎಷ್ಟು ಒಂದು ಟೂ ಅವರ್ಸ್ ನಾವು ಇಲ್ಲೇ ಸ್ಪೆಂಡ್ ಮಾಡಿದ್ದೀವಿ ಫ್ಯಾಮಿಲಿ ಜೊತೆ. ಆ್ಯಂಡ್ ರಶ್ಶೂ ಇಲ್ಲ, ಆರಾಮಾಗಿ ದರ್ಶನ ಮಾಡ್ಕೋಬೋದು. ಏನಾದ್ರು ನೀವು ಸಂಜೆ ಹೊತ್ತು ಹೊರಟ್ರೆ five thirty to seven thirty ತನಕ ಅವೈಲಬಲ್ ಇರುತ್ತೆ. ಸೊ ಅದಕ್ಕಿಂತ ಮುಂಚೆ ಬಂದರೆ ಬಾಗಿಲಾಕ್ತಾರೆ.
ಏನರೋ ಬೇಕು ನಿಮಗೆಲ್ಲ ಹೇಳಿ ಭೂಮಿಕಾ ಮೇಡಮ್. ಇಲ್ಲಿಗೆ ಪಾರ್ಟಿ ಕೊಡ್ಸೋಕೆ ಕರ್ಕೊಂಬಂದಿದ್ದೀರಾ?
ಪಾರ್ಟಿನೆಲ್ಲ ಆನ್ the way ನೋಡಿದಾಗ ಚೆನ್ನಾಗಿ ಕಾಣಿಸ್ತು, ಅದಕ್ಕೋಸ್ಕರ ಒಳಗಡೆ ಬಂದಿದ್ದೀವಿ ಅಷ್ಟೇ, ಇನ್ನೇನು.
ಇಲ್ಲಿ ನೋಡು ಸುದೀಪನ್ ಡೆಡಿಕೇಶನ್ ನೋಡು.
ಗೊತ್ತಾಯಿತು, ಇಲ್ಲೇ ಕುತ್ಕೊಂಡು ಓದ್ತಿದ್ದಾರೆ.
ವಾಹ್ ವಾಹ್, ಇಷ್ಟು ಒಳ್ಳೆ ಹುಡುಗ. ನೀನು ಯಾವತ್ತಾರು ಹಿಂಗೆ ಓದಿದ್ದ?
ಅವಾಗ ನಾನು ಫೋನ್ ಇಟ್ಕೊತಾನೆ ಇರಲಿಲ್ಲ. ಓದ್ಬೇಕಾದ್ರೆ ನಾನು ಚೆನ್ನಾಗಿ ಅಂದರೆ ಬುಕ್ಕಲ್ಲಿ ಓದ್ತಿದ್ದೆ.
ನಾವು ಓದೋ ಟೈಮಲ್ಲಿ ಓದಿಲ್ಲ.
ಇವಾಗ ಜನ್ಜಿ ಅಲ್ವಾ, ಅದಕ್ಕೋಸ್ಕರ. ಸೊ ಗೈಸ್, ಇವಾಗ ನಾವು ಟೆಂಪಲಿಂದ ಬಂದು ಫ್ರೆಶ್ ಅಪ್ ಆಗಿ ಚೇತು ಇನ್ನೊಂದು ಸರ್ಪ್ರೈಸ್ ಅಂತ ಹೇಳಿದಾಳೆ. ನನಗೆ ಸಾಕಮ್ಮ ತಾಯಿ ಅಂತ ಹೇಳಿ ಹೇಳಿ ಸಾಕಾಯಿತು. ಸೊ ರೆಡಿ ಆಗು ಅಂತ ಅಂದಾಳೆ. ಆ್ಯಂಡ್ ಅದೇ ಅವಳು ಕೊಟ್ಟಿದ್ಲಲ್ಲ ಈ ಡ್ರೆಸ್ ಹಾಕು ಅಂತ ಅನ್ ಅನ್ ಈ ಒಂದು ಡ್ರೆಸ್ಸು. ಸೊ ಈ ಡ್ರೆಸ್ ಬೇಡ ಇವಾಗ, ಯಾವಾಗಾದರೂ ಒಂದೇನಾದರೂ ಇವೆಂಟಿಗೆ ಎತ್ತಿಟ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ವೇಸ್ಟ್ ಆಗುತ್ತೆ. ಇನ್ನೊಂದು ಡ್ರೆಸ್ ನನ್ನ ಹತ್ರನೇ ಇತ್ತು. ಸೊ ಇವಾಗ ಇದನ್ನು ಹಾಕ್ಕೊಂಡು ರೆಡಿ ಆಗಬೇಕು ಅಂತ ಅಂದಿದ್ದಾಳೆ. ಯಪ್ಪ ದೇವ್ರೆ, ನನಗೆ ನಿನ್ನೆಯಿಂದ ಮೊನ್ನೆ ರಾತ್ರಿಯಿಂದ ರೆಡಿಯಾಗಿ ರೆಡಿಯಾಗಿ ಸಾಕಾಯಿತು ಗೈಸ್.
ಅಲ್ಲ,
ಏನು ಮಾಡ್ತಾ ಇದ್ದಾಳೆ ಅಂತಲೇ ಗೊತ್ತಿಲ್ಲ ಚೇತು.
ನೀನು ನಿನ್ನೆ ರಾತ್ರಿನೇ ರೆಡಿ ಆಗಿದ್ದಿದ್ರೆ ಇವತ್ತು ಆರಾಮಾಗಿರ್ಬೋದಿತ್ತ.
ಹೌದು, ನಿನ್ನೆ ರಾತ್ರಿ ರೆಡಿ ಆಗುವಂತಿದ್ದು, ಬಟ್ ಸುಸ್ತಾಗಿತ್ತಲ್ಲ, ಮಲ್ಕೊಂಡ್ಬಿಟ್ವಿ ಅಷ್ಟು. ಎಂಜ್
ಪ್ರಾಪರ್ಟೀಸ್ ವೇಸ್ಟ್ ಆಗ್ಬಾರ್ದು ಯಾವತ್ತು.
ಅದಕ್ಕೆ ಪ್ರಾಪರ್ಟಿ ತಂದ್ಬಿಟ್ಟಿದ್ದಾಳಂತೆ, ಸೊ ವೇಸ್ಟ್ ಆಗಬಾರ್ದು ಅಂತ ಅಂದಿದ್ದಾಳೆ. ಪಾಪ ಅವಳಿ,
ನಿನಗೆ ಹಾಂ ನಿನಗೆ ಇಷ್ಟ ಇಲ್ಲ ಅಂದರೆ ಹೇಳು, ಅಲ್ಲಿ ಪಕ್ಕದಲ್ಲಿ ಆಂಟಿ ರೆಡಿ ಇದ್ದಾರೆ ಕೇಕ್ ಕಟ್ ಮಾಡೋಕ್ಕೆ.
ಸೊ ಪಾಪ ಅವಳಿಗೆ ಏನಕ್ಕೆ ಬೇಜಾರು ಅಂತ ಇವಾಗ ರೆಡಿ ಆಗ್ತಾ ಇದೆ.
ಹಂಗಾರೆ ನಿಂಗೆ ಖುಷಿ ಇಲ್ಲ ಅನ್ನು.
ಏ ನನಗೆ ಖುಷಿ ಇದೆ ಅಪ್ಪ.
ಒಂದು ಮಾತು ಹೇಳು, ತುಂಬ ಜನ ರೆಡಿ ಇದ್ದಾರೆ.
ಇಲ್ಲ ಇಲ್ಲ, ಖುಷಿ ಇದೆ.
Okay, get ready fast.
okay, ಆ ಸರಿ ಬಾ.
So madam
hello, ಹೇಗೆ ಕಾಣ್ತಾ ಇದ್ದೀನಿ ಗೈಸ್? ನನ್ನ Outfit ಹೇಗಿದೆ?
super. ಆಂಟಿ ಕೇಳೋಣ, ಅವಳ ಔಟ್ಫಿಟ್ ಹೆಂಗಿದೆ ಆಂಟಿ?
ಪರವಾಗಿಲ್ಲ,
ಅಯ್ಯೋ, ಆಂಟಿಗೆ ಇಷ್ಟನೇ ಇಲ್ಲ ಚೂರು.
ಅದು ಒಳಗಡೆ, ಆಹಾ ಒಳಗಡೆ ಅಯ್ಯೋ ಮುನ್ ಪರವಾಗಿಲ್ಲ.
ಚೆನ್ನಾಗಿಲ್ಲ.
ಅದೇ ಸೀರೆ ಹಾಕೊಬೇಕಿತ್ತಲ್ಲ. ಇದ್ರದ್ದು ಹಿಂದಿನ ಔಟ್ಫಿಟ್ಟು ಅಲ್ಲ, ಅವ್ರ ಹಿಂದೆನೇ ಇದ್ದಾರೆ.
ಸೀರೆ ಕೋಟು, ಸೀರೆ ಕೋಟು.
ಏನು ಹೇಳು, ನನ್ನ ವೀಡಿಯೋ ಎಲ್ಲಿ ಹಿಂಗೆ ಮಾಡ್ಬಿಡ್ತೀನಿ ಅಂತ
ಸೊ ಇವಾಗ surprise number four, right? ಹಾಂ, I don't know.
ಗೊತ್ತಿ. ಹಾಂ, ಸರ್ಪ್ರೈಸ್ ನಂಬರ್ ಜಾಸ್ತಿ, ಆದರೆ ವಿಡಿಯೋ ನಂಬರ್ ಫೋರ್.
ಹ್ಞೂ, ವಿಡಿಯೋ ನಂಬರ್ ಫೋರ್, ಹೌದು. ಹೋಗುವ, ನಾನು ರೆಡಿ ಆಗಿದ್ದೀನಿ.
ಹೋಗುವ ಹೋಗುವ ಕತ್ತಲಲ್ಲಿ ಹೋಗುವ.
ಹಾಂ,
ನಮ್ಮ ಹುಡುಗಿಗೆ ನೋಡಿ ಡ್ರೆಸ್ಗಳು ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದೆ.
ಇದು ನನ್ನ ಸ್ಟೈಲ್.
ಯಾವ ಬಾಯ್ಸು ನೋಡ್ತಾನೇ ಇಲ್ಲ ನಿನ್ನಷ್ಟೇ ಇಲ್ಲ. ನೋಡಿಲಿ, ಒಂಚೂರು ರಿಯಾಕ್ಷನ್ ಇಲ್ಲ. Are you excited?
ಈ ಥರ ಹೊರ್ಗಡೆ ಕರ್ಕೊಂಡು ಹೋಗ್ತಿದ್ಯಾ ಅಂದರೆ ಏನೋ ಒಂದು ಕಾದಿದೆ ಅಂತ.
ಹೌದಾ?
ಇವಾಗ ಏನಾರ ಪ್ರ್ಯಾಂಕ್ ಇದೆಯೇನಮ್ಮ?
ಇಲ್ಲ ಇಲ್ಲ, ಪ್ರ್ಯಾಂಕ್ ಎಲ್ಲ ಮುಗೀತು.
ಅದು ನಮ್ಮಮ್ಮನೂ ರೆಡಿ ಮಾಡಿಸ್ಕೊಂಡ್ರು, ತೋಟನ ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ.
ಅದಕ್ಕೆ ಆಂಟಿನೂ ರೆಡಿ ಆಗಿರೋ ಕಾರಣ ಪ್ರ್ಯಾಂಕ್ ಮಾಡೋಕ್ಕಾಗಲ್ಲ.
ಅಂದರೆ ಟೆಂಪಲಿಗೆ ಹೋಗಿ ಬಂದ್ವಲ್ಲ, ಸೊ ಫುಲ್ಲು ಸುಸ್ತಾಗ್ಬಿಟ್ಟಿದೆ.
ಅವರು ನೆಪ್ಸಿದ್ರೆ ಇವಾಗ ಬೈತಾರೆ ಅಂತ ನಾನು ಎಬ್ಬಿಸ್ಲಿಲ್ಲ ಅಷ್ಟೇ. ಆಂಟಿ ಒಬ್ರು ಹೆಂಗೋ ಮಾಡಿ ಎಬ್ಸಿದ್ದೀನಿ.
ಓಕೆ, ಬೇಗ ಹೋಗುವ.
ಹ್ಞೂ, ಬನ್ನಿ, ನಡೀರಿ ನಡೀರಿ. ಕಾರ್ ಕಾರ್
ಕಾರ್ ಕಾಣ್ ಕಾರಲ್ಲ ಮತ್ತೆ ಅವ್ರು ನಡ್ಕೊಂಡು ಹೋದ್ರು ಎಲ್ಲಿಗೆ?
ಹಾಂ, ಅವ್ರಿಗೇನು ಕಾರು
ಇಲ್ಲೇನಾ?
ಇಲ್ಲೇ. ಬಟ್ ನೀನು ಇಷ್ಟು ಸಖತ್ತಾಗಿ ರೆಡಿ ಆಗಿದೆಯಲ್ಲ, ನಿನ್ನ ನಡ್ಸೋದು ಬೇಡ ಅಂತ.
ಸುಸುವಾಗಿ ಇದೆಲ್ಲ.
ಹಾಂ, ಜಸ್ಟ್ ಹಂಡ್ರೆಡ್ ಮೀಟರ್ ಆದರೂ ಕಾರಲ್ಲೇ ಹೋಗೋಣ.
ಚೇತು ಚೇತು ನಿಜ ಹೇಳು, ಚೆನ್ನಾಗಿ ಕಾಣ್ತೀನಾ?
ಸಖತ್ತಾಗಿ ಕಾಣ್ತಿದೆ.
Thank you.
ಹಾಂ ಬನ್ರಿ ಇವಳಿಗೆ ಆಂಟಿ.
I can't, ಬೇಡ, ನಾನೇ ಕಣ್ಣು ಮುಚ್ಕೊಂತೀನಿ, ಕೂದಲೆಲ್ಲ ಹೋಗುತ್ತೆ.
ಹಾಂ ಸರಿ ಸರಿ, ಹಿಂದೆ ತಿರುಗಿದ್ರೆ ಹೊಡಿತೀನಿ.
ಏನೋ ದೊಡ್ಡ ನಡೀತಾ ಇದೆ.
ಭೂಮಿಕಾ ಸರ್ಪ್ರೈಸ್ ಮಾಡ್ತಾ.
ಸಾರಿ ಕಣೆ, ಅದು ಆ ಕಡೆ ಈ ಕಡೆ ಬರ್ಬೇಕಾಗಿತ್ತು.
ಆಂಟಿ ಹುಷಾರ, ಡಮ್ ಅನ್ನತ್ತೆ. ಬಿಡಿ ಬಿಡಿ, ಅದ್ ಬಿಡಿ.
It's okay. Shorts ಹಚ್ರೋ.
ಅದೇ ಬೆಂಕಿ ಇಟ್ಬೇಕು.
ರತ್ಲಾಗ ಅದಕ್ಕೆ ಬೆಂಕಿ ಇಡ್ತಾ ಇದಾರೆ.
ಹಾ ಭೂಮಿಕಾ, ಈ ಕಡೆ ಈ ಕಡೆ. ಭೂಮಿಕಾ ಇಲ್ಲ.
ಇಂಥವೆಲ್ಲ ಮಾಡ್ತೀಯಲ್ಲ, ಕ್ಯಾಂಡ್ಲಲ್ಲೂ ಬೆಳಗ್ತೀಯಲ್ಲ.
ಬಿಡಿ ಬಿಡಿ.
ಬೇರೆ ಬೇರೆ ಯಾವ ಹಾಡು ಹೇಳ್ಬೋದು ಆಂಟಿ?
ಈಗ ಬಂದ್ರೆ ಆಡಾಳಿಸ್ತಾಳೆ.
ಓಡ್ರೋ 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 ಓಡ್ರೋ, ಇದು ಸರ್ಜಾಡ.
ಓಡೋ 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 ಓಡೋಲೆ
ಏ ಕೊಳ್ಳು ಯಾಕಲ್ಲ ಇಬ್ರನ್ನೇ ನಾನಂತ ಹೇಳೋದು.
ಜನುಮದ ಗೆಳತಿ, ಅದೇ ಹೇಳ ಆಂಟಿ.
ಮುತ್ಕೊಡಕ್ ಹೋದಾಗ ಅದಕ್ಕೆ ಕೂಗಾಡಿದ್ರೆ ಮತ್ತೆ ಅವನೇ ಕರೆದ ಮುತ್ಕೊಡು ಅಂತ ಅವನೇ ಕೂಗಾಡ್ತಾನೆ.
ಜನುಮದ ಗೆಳತಿ ಅಂತ.
ಈ ಕಡೆ ಈ ಕಡೆ ನೋಡಿ.
ಪೊಲೀಸರು ಬಂದ್ರೆ ನೀವಿಬ್ರು ಹೈಲೈಟಾಗಿ ಹೋಗೋದು.
ಇವನ್ ಏನ್ ತೆಗಿತವನೆ?
ನಾನ್ ರೆಡಿನಪ್ಪ.
ಕಟ್ ಮಾಡಮ್ಮ.
ಇವಾಗ ನಾನು ಒಬ್ಳೆ ಅಲ್ಲ, ಎಲ್ಲರೂ ಸಹ ಕಟ್ ಮಾಡ್ತಾರೆ ನನ್ನ ಜೊತೆ.
ಹ್ಮ್
ಬಾರಮ್ಮ, ಬಾ ಬರ
ಹಾ ಬರ್ರಿ ಬರ್ರಿ.
ಅಯ್ಯೋ, ನಾನು ನಿನ್ ಜೊತೆ ನನ್ನ
ನಾವ್ ಹಿಂಗೆ ಹಿಂಗೆ ನಾವ್ ಹಿಂಗೆ ಹಿಡ್ಕೊಂತ ಹಿಂಗ್ ಮಾಡ್ರಿ.
ಫೋನ್ ಕೊಡು, ಫೋನ್ ಕೊಡು.
ಬಾರಮ್ಮ, ವಿಡಿಯೋ ಮಾಡು.
ನಾವ್ ಹಿಂಗ್ ಹಿಡ್ಕೊಂಡ್ರಿ.
ಹಾ ಇಟ್ಕೊಳ್ರು.
ಇಲ್ಲ.
Happy birth.
Happy birthday to you Bhumika,
Shiva Veeresha
ನಮಗೇನಾಯ್ತು?
happy birthday to you.
ಸಾರಿ.
ಚಾಕುದೆಲ್ಲ ತಿಂತಾಳೆ.
ಹುಷಾರು, ಸ್ಪೂನ್ ಇರ್ಲಿಲ್ಲ ಅಮ್ಮ.
ಸ್ಪೂನಲ್ಲಿ
ಫೋನ್ ಇದಾವೆ
ಸಾರಿ, ಇದನ್ನ ಮರ್ತೋಗ್ಬಿಟ್ಟಿದೆ ಕಣೆ.
ವಾವ್, ನಮ್ ತಮ್ಮ ನೋಡೆ.
ನೋಡು.
ಕೊಡ್ರು, ಎಲ್ಲರಿಗೂ ಕೊಡ್ರು.
ತಮ್ಮ, ನೀನು ದೊಡ್ಡ
ಹ್ಮ್ ಇವಾಗ ಆಕ್ಚುಲ್ ಬರ್ರಿ ಬರ್ರಿ.
ಇದು ಬ್ಲೂಬೆರಿ ತಂದಿದ್ದೇನೆ.
ಹ್ಞೂ ಆಂಟಿ,
ಬ್ಲೂಬೆರಿನ ಅಮ್ಮ.
ಮೊನ್ನೆ ತಂದಿದ್ದಲ್ಲ.
ಇದು ಆಕ್ಚುಲ್ ಸೆಲೆಬ್ರೇಷನ್ ಅಂದ್ರೆ.
ಇದಾ ಇದಾ ಅದು ಕೇಕಾ?
thanks ಮಗ. ಅದು ಮಾತ್ರ ತೋರ್ಸು.
ಹ್ಮ್
ವಾ ವಾ ವಾ, ಸಖತ್ತಾಗಿದೆ.
ಹುಳಿ ಕಚುಕ್ಲ.
ಹುಳಿ ಕಚುಕ್ಲ ಅಂತ.
Ice cream cake
aunty ಅವತ್ತು ತಂದಿದ್ದಾರ ಅದೇ ಸೇಮು
spoon ಕೊಡ್ರು.
ಬ್ಲೂಬೆರಿ ಅಮ್ಮ.
ತೆಗಿ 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 ಯಾರ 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 ಯಾರಿಗೆ
ಬ್ಲೂಬೆರಿ ಆಂಟಿ. ಹತ್ತು ವಾಕ್ಯದಲ್ಲಿ ಉತ್ತರಿಸಿ.
ಹಾಂ, ಸಂದರ್ಭ ಸಮೇತ ಚಿಂದಿ ಆಗಿತ್ತಾ?
ಚಿಂದಿ ಚಿಂದಿ ಆಗಿತ್ತು. ತೌಸಂಡ್ ವಾಲಾ ಶಾರ್ಟ್ಸ್, ಸಾರಿ ಸಾರಿ ತೌಸಂಡ್ ವಾಲಾ ಅಲ್ಲ, sixty
ಹ್ಞೂ ಹ್ಞೂ
thousand Vala plus sixty shorts.
Shorts.
sixty sixty shorts.
ಹ್ಞೂ
ಹೆಂಗಿತ್ತು?
ಸಖತ್ತಾಗಿತ್ತು, ನನಗೆ ಇಷ್ಟ ಆಯ್ತು.
ಅಯ್ಯೋ
ಆ್ಯಕ್ಚುಲಿ ಇದು ಬರ್ಡೇ ದಿನ ಮಾಡಬೇಕಾಗಿತ್ತು. ಅನ್ಫಾರ್ಚುನೇಟ್ಲಿ ಅವತ್ತು ನಾನು ಸುಸ್ತಾಗ್ಬಿಟ್ಟಿದ್ದೆ.
ಅವತ್ತಲ್ಲ ನಿನ್ನೆ.
ಹ್ಞೂ
ಅಂದರೆ ಯಾ I mean ನಿನ್ನೆ ನಿನ್ನೆ ಸುಸ್ತಾಗ್ಬಿಟ್ಟಿದ್ದೆ.
ಹ್ಞೂ
ಅದಕ್ಕೋಸ್ಕರ ಇವತ್ತು ಈ ಒಂದು ಸೆಲೆಬ್ರೇಷನ್ ಮಾಡಿದ್ದಾರೆ. And I am so happy and blessed. Thank you, thank you guys, you made my day so special.
ಫೋನ್
ನನ್ನ ಫೋನ್ ಹೆಂಗಿಟ್ಟಿರ ನೋಡ್ರಿ.
ಬನ್ನಿ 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 ಮಕ್ಕಳೇ.
ಇದಕ್ಕೆ ಒಂದು ಲಕ್ಷದ ಎಪ್ಪತ್ತು ಸಾವಿರ.
ಒಂದು ಲಕ್ಷದ ಎಪ್ಪತ್ತು ಸಾವಿರ ಎಲ್ಲಿದೆ ಅಂದರೆ ಇಲ್ಲಿ ಬಿಸಾಕಿದೆ.
ಮ್ಯಾಟ್ ಮೇಲೆ ಐತೆ.
ಹಾಂ, ಅದು ವಿಡಿಯೋ ಆನಲ್ಲೇ ಇದೆ ಅಣ್ಣ.
ಬಿಸಾಕಿಲ್ಲ, ಅದು ವಿಡಿಯೋ.
ಅಯ್ಯೋ ಅಣ್ಣಣ್ಣ,
ಈಗ ಆನ್ ಮಾಡಿದ್ದು. ಅಯ್ಯೋ,
ಒಂದು ನಿಮಿಷದ ಹನ್ನೊಂದು ಹನ್ನೊಂದು ಸೆಕೆಂಡ್ ಆಗಿದೆ.
ಹೌದಾ?
ಸೊ ಗೈಸ್, ಇವಾಗ ಎಲ್ಲ ಮುಗೀತು. ನನ್ನ ಬರ್ಡೇ ವ್ಲಾಗ್ ಇವತ್ತಿಗೆ ಕಂಪ್ಲೀಟ್ ಆಯಿತು. ಸೊ ಎರಡು ದಿನ ಬರ್ಡೇ ಮಾಡಿಬಿಟ್ರು ನಮ್ಮ ಬಾಯ್ಸು ಮತ್ತು ಚೇತು. ಆ್ಯಂಡ್ ತುಂಬಾ ಖುಷಿ ಆಯಿತು. ಲಾಸ್ಟಿಗೆ ಇನ್ನೊಂದು ವಿಶ್ ಕೊಟ್ಲಪ್ಪ. Thank you.
red Roses ಅಷ್ಟೇ ಇದ್ದಿದ್ದು ಆ ಅಂಗಡೀಲಿ, ಅದಕ್ಕೆ ಪಿಂಕ್ ತಂದಿದ್ದೆ.
ಓಕೆ, thank you so much Chethu. ಅಯ್ಯೋ ದೇವ್ರೆ, ಸಿ ಇರಲಿ ಇರಲಿ, ನಂಗಿಷ್ಟ ಸಾಕು.
ಮೂರೇ ಮೂರು ಇದ್ದಿದ್ದು.
Thank you.
Finally birthday ಮುಗೀತು ಗೈಸ್. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಬರ್ಡೇ ಅಂತ ನಾವು ಬರಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ.
ಆ್ಯಕ್ಚುಲಿ ನನಗಿಂತ ಇವಳಿಗೆ ಹೇ ಕೇಳಬೇಕು ಯಾವ ಥರ ಅನಿಸ್ತು ನನ್ನ ಬರ್ಡೇ ಮಾಡಿ ಅಂತ.
ಖುಷಿ ಆಯಿತು,
ಒನ್ ವರ್ಡ್ ಆನ್ಸರ್ ಇಲ್ಲ.
ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಂದರೆ ಅವಳು ಖುಷಿ ಪಟ್ಟಿದ್ದು ನೋಡಿ ನಮಗೆಲ್ಲ ಖುಷಿ ಆಯಿತು ಅಷ್ಟೆ.
ಸೊ ಗೈಸ್, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ, ಓಕೆನಾ?
ನಮ್ಮ ಮೇಲಿರಲಿ.
ಪ್ಲೀಸ್ ಕಣ್ಣಾಕ್ಬೇಡಿ ಆಯಿತಾ? ಮತ್ತೆ ಪದೇ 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 ನಾನು ನಾನು ನಿಮ್ಗೆ ತೆಗಿತೀನಿ.
ಬಾ, ದೃಷ್ಟಿ ತೆಗಿತೀನಿ ನಿಂಗೆ. ಹಾಂ,
ಒಬ್ಬಾ, bye guys, love you all.
ಶುಭರಾತ್ರಿ.
ಶುಭರಾತ್ರಿ.